ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಏನು ನಮ್ಮ ಇಳಕಲ್ ಆರಾಧ್ಯ ದೈವವಾದಂಥ ಹಜರತ್ ಸೈಯದ್ ಶಾ ಮುರ್ತುಜಾ ಶಾ ಖಾದ್ರಿ ದರ್ಗಾದ ಉರುಸಿನ ಕಾರ್ಯಕ್ರಮ ಅಪಾರ ಭಕ್ತಾದಿಗಳಿಂದ, ಲಕ್ಷಾಂತರ ಭಕ್ತಾದಿಗಳಿಂದ ಯಶಸ್ವಿಯಾಗಿ ಅದನ್ನು ನೆರವೇರಿಸಿತು. ಆ ಒಂದು ಉರುಸಿನ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಎಲ್ಲ ಕ್ರೀಡೆಗಳನ್ನು ನಾವು ಆಯೋಜನೆ ಮಾಡಿದ್ದೀವಿ. ಕುಸ್ತಿ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಮತ್ತು ಕ್ರಿಕೆಟ್ ಆಗಿರ್ಬೋದು, ಇನ್ನುಳಿದಂತೆ ಸಾಂಸ್ಕೃತಿಕ ಚಟುವಟಿಕೆಗಳು ಕವಾಲಿ ಆಗಿರ್ಬೋದು, ಇನ್ನೂ ಅನೇಕ ಮುಂತಾದ ಕ್ರೀಡೆಗಳಿಗೆ ನಾವು ಉತ್ತೇಜನ ಕೊಟ್ಟು ಪ್ರತಿ ವರ್ಷದಂತೆ ಈ ವರ್ಷವೂ ಸಾಕಷ್ಟು ಭಕ್ತಾದಿಗಳು ವೀಕ್ಷಣೆಯನ್ನು ಮಾಡಿದ್ದಾರೆ. ಹೀಗಾಗಿ ಒಟ್ಟಾರೆಯಾಗಿ ಉರುಸಿನ ಕಾರ್ಯಕ್ರಮದಲ್ಲಿ ಕೆಲವೊಂದು ಮೂಲ ಸೌಕರ್ಯಗಳು, ಎಲ್ಲ ಮೂಲ ಸೌಕರ್ಯಗಳನ್ನು ನಾವು ಒದಗಿಸಿಕೊಟ್ಟಿದ್ದೇವೆ. ಕುಡಿಯುವ ನೀರು ಆಗಿರ್ಬೋದು, ದೇ ದರ್ಗಾಕ್ಕೆ ನಾವು ಲೈಟಿನ ವ್ಯವಸ್ಥೆ, ಜನರಿಗೆ ಎಲ್ಲ ವಿದ್ಯುತ್ತಿನ ವ್ಯವಸ್ಥೆ, ಅವರಿಗೆ ವಾಸ್ತವ್ಯ ಸಲುವಾಗಿ ಮತ್ತು ಶೌಚಾಲಯಗಳನ್ನು ಉಪಯೋಗಿಸುವ ಸಲುವಾಗಿ ಎಲ್ಲಾನು ಅವ್ರ ಕೊರತೆ ನೀಗದಂತೆ ಎಲ್ಲ ಸೌಲಭ್ಯಗಳನ್ನು ನಾವು ಚಾಚು ತಪ್ಪದೆ ನಾವು ಮಾಡಿದ್ದೀವಿ. ನಮ್ಮ ಏನು ನಾವು ಆಡಳಿತಾಧಿಕಾರಿಯಾಗಿ ಏನು ಮಾಡಬೇಕಾಗಿತ್ತು ಆ ಎಲ್ಲ ಕೆಲಸನೂ ಮಾಡಿದ್ದೀನಿ. ಭಕ್ತಾದಿಗಳಲ್ಲಿ ಇಂಥದೇ ತೊಂದರೆ ಆಗಿದೆ, ಇಂಥದೇ ಕೊರತೆ ಆಗಿದೆ ಅಂತ ಹೇಳ್ತೀನಿ ಯಾವುದು ಲಿಖಿತವಾಗಿ ದೂರು ಇದುವರೆಗೂ ನಮಗೆ ಬಂದಿಲ್ಲ. ಮತ್ತು ಈ ಒಂದು ಉರುಸಿನ ಕಾರ್ಯಕ್ರಮದಲ್ಲಿ ಆ ಊರಿನ ಎಲ್ಲ ಸಮಾಜದ ಗಣ್ಯರು, ಅವರಿವರು ಅನ್ನದೇ ಎಲ್ಲ ಸಮಾಜದ ಗಣ್ಯರು, ಪತ್ರಿಕಾ ಮಾಧ್ಯಮ ವರ್ಗದವರು ಮತ್ತು ನಮ್ಮ ವಿಶೇಷವಾಗಿ ಸಲಹಾ ಸಮಿತಿ ಸದಸ್ಯರು, ಅವರಲ್ಲಿ ಸಹಿತ ಸಮಾಜದ ಹಿರಿಯ ಬಾಂಧವರಿದ್ದಾರೆ. ಅವರು ಸಹಿತ ಇದರಲ್ಲಿ ಆ ಪರೋಕ್ಷವಾಗಿ ನಮಗೆ ಬೆಂಬಲ ಸೂಚಿಸಿ ಆ ಒಟ್ಟ ಈ ಒಂದು ಆ ಲಕ್ಷಾನುಗಟ್ಟಲೆ ಜನ ಭಕ್ತಾದಿಗಳು ಸೇರಿರುವಂತ ಈ ಉರುಸು ಕಾರ್ಯಕ್ರಮ ನಾವು ಆ ವಿಧಿವಿಧಾನಗಳು ಏನು ನಾವು ಧಾರ್ಮಿಕ ವಿಧಿವಿಧಾನಗಳೇನಂತೀವಲ್ಲ, ಆ ಧಾರ್ಮಿಕ ವಿಧ ವಿಧಾನಗಳನ್ನು ಬಳಕೆ ಮಾಡಿಕೊಂಡು ಅಚ್ಚುಕಟ್ಟಾಗಿ ನಮ್ಮ ನಗರಸಭೆ ಕಮಿಷನರ್ ಸರ್ ಅವರಿಂದ ಮತ್ತು ನಮ್ಮ ಕೆ ಬಿ ಎ ಡಬ್ಲ್ಯೂ ಅವರಿಂದ ಒಟ್ಟಾರೆಯಾಗಿ ತಾಲೂಕಾ ಆಡಳಿತ ಎಲ್ಲರೂ ಆ ಒಂದು ಸಹಕರಿಸಿದರು ನಮಗೆ. ಆ ಸಹಾಯ ಮಾಡುವುದಷ್ಟೇ ಅಲ್ಲ, ನಮ್ಮ ಬೆಂಬಲವಾಗಿ ನಿಂತ್ಕೊಂಡ್ರು. ನಮ್ಮ ಕಂದಾಯ ಇಲಾಖೆ ಇಡೀ ನಮ್ಮ ಟೀಮು ಅಂತಂದ್ರೆ ನಮ್ಮ ಗ್ರಾಮ ಸಹಾಯಕರು ಇಟ್ಕೊಂಡು ಗ್ರಾಮ ಲೆಕ್ಕ ಗ್ರಾಮ ಲೆಕ್ಕಿಗರಾಗಿರ್ಬೋದು ಮತ್ತು ನಮ್ಮ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲರೂ ರಾತ್ರಿ ಹಗಲು ಕೂಡಿ ನಾವು ಎರಡು ದಿನ ನಿದ್ದೆಗೆಟ್ಟಿದ್ದೀವಿ. ನಿಮಗೆ ಗೊತ್ತಿದ್ದಿರ್ಬೋದು, ಎರಡು ದಿನ ಡೈಲಿ ನಮ್ಮ ಗ್ರಾಮ ಸಹಾಯಕರಲ್ಲಿ ವಾಸ್ತವಿದ್ದಾರೆ. ಎಲ್ಲದರಲ್ಲಿ ಇದು ಪರಿಶ್ರಮ ಇದೆ. ನಮ್ಮ ಒಬ್ಬರದೇ ಅಂತಲ್ಲ, ತಹಶೀಲ್ದಾರ್ ಆಗಿ ನಾನು ಒಬ್ಬರದೇ ಅಂತಲ್ಲ, ನಮ್ಮ ಕಮಿಷನರ್ ಸರ್ ಆಗಿ ಒಬ್ಬರದೇ ಅಂತಲ್ಲ, ಎಲ್ಲರೂ ನಮ್ಮ ಸಿಬ್ಬಂದಿಗಳು, ಅವ್ರ ಸಿಬ್ಬಂದಿಗಳು ಇದರಲ್ಲಿ ಈ ಒಂದು ಉರುಸಿನ ಕಾರ್ಯಕ್ರಮದಲ್ಲಿ ಶ್ರಮಿಸಿದ್ದಾರೆ. ಒಳ್ಳೆಯ ರೀತಿಯಿಂದ ವ್ಯವಸ್ಥಿತವಾಗಿ ನಾವು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದಕ್ಕೆ ನನಗೆ ತುಂಬಾ ಸಂತೋಷ ಇದೆ. ಆ ಇದನ್ನೆಲ್ಲ ಸಹಕರಿಸಿದಂತ ಊರಿನ ಹಿರಿಯ ಜನರಿಗೆ, ಗಣ್ಯರಿಗೆ, ಸಲಹಾ ಸಮಿತಿ ಸದಸ್ಯರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೂ ಸಹಿತ ನಾನು ಆ ನಾನು ಏನದ ಕೃತಜ್ಞತೆ ಹೇಳಕ್ ಬಯಸ್ತೀನಿ. ಮೂರು ದಿನಗಳ ನಿರಂತರವಾಗಿ ನಡೆದಂತ ಆ ಧಾರ್ಮಿಕ ಕಾರ್ಯಕ್ರಮ ಅಂತ ಈ ಇಳಕಲ್ ಹಜರತ್ ಸೈಯದ್ ಶಾ ಮುರ್ತಜಾ ದರ್ಗಾ ಅದ.
ಇಲ್ಲಿ.
ಏನಾದರೂ ಈ ಕೆಲಸ ಕಾರ್ಯಗಳಲ್ಲಿ ನಾವು ಮಾಡೋದೇನಾದರೂ ಭಕ್ತಾದಿಗಳಿಗೆ ತೊಂದರೆ ಆಗಿತ್ತಂದರೆ ಅದನ್ನು ನಾವು ಮುಂದಿನ ದಿನ, ಅಂದ್ರೆ ಮುಂದಿನ ಜಾತ್ರೆಯಲ್ಲಿ ಅಥವಾ ಮುಂದಿನ ಉರುಸಿನಲ್ಲಿ ನಾವು ಅದನ್ನು ಮತ್ತೆ ಗಮನಕ್ಕೆ ತಗೊಂಡು ಬಂದು ಅದನ್ನೇನದ ನಾವು ಸರಿಪಡಿಸುವಂಥ ಕೆಲಸನ ನಾವು ಮಾಡ್ತೀವಿ. ಇದಕ್ಕಾಗಿ ಭಕ್ತಾದಿಗಳಲ್ಲಿ ಮತ್ತು ಈ ಅಂಗಡಿ ಮುಕ್ಕುಗಳ ವ್ಯಾಪಾರಸ್ಥರಲ್ಲಿ ನನ್ನ ವಿಷಾದ ವ್ಯಕ್ತಪಡಿಸುತ್ತಾ ಅದನ್ನು ತಿದ್ದುಕೊಳ್ಳುವಂಥ ಪ್ರಯತ್ನ ನಾವು ಮಾಡ್ತೀವಿ.